2 ದಿನಗಳ ನಂತರ ಅಂದು ಗೌರವ್ ಸೇರಿದಂತೆ ಅವನ ಮನೆಯವರೆಲ್ಲ ಊಟಕ್ಕೆ ಎಂದು ಕುಳಿತಿರುವ ವೇಳೆ, ಅಮ್ಮ, ಅಪ್ಪ, ನಾನು ಮದುವೆ ಆಗಬೇಕಂತ ಇದ್ದೀನಿ ಎಂದು ಹೇಳುತ್ತಾ ತುತ್ತು ಬಾಯಿಗೆ ಇಟ್ಟುಕೊಂಡನು ಗೌರವ್. ಅವನ ಮಾತು ಕೇಳಿ ರೂಪಾ ಅವರಿಗೆ ಆಶ್ಚರ್ಯವಾದರೆ ನಾರಾಯಣ್ ಅವರಿಗೆ ಊಟ ನೆತ್ತಿಗೆ ಹತ್ತಿತ್ತು. ಆ ವಿಷಯ ಒಂದು ದೊಡ್ಡ ಸುದ್ದಿಯೇ ಅಲ್ಲ ಎನ್ನುವಂತೆ ಕೂಲಾಗಿ ಹೇಳಿದವನ ಮಾತಿಗೆ ಅವರಿಗೆ ನೆತ್ತಿಗತ್ತಿತ್ತು. ಕೆಮ್ಮುತ್ತಿದ್ದವರಿಗೆ ವಿದಿಶಾ ನೀರಿನ ಲೋಟ ಕೊಟ್ಟಿದ್ದಳು. ಗೌರವ್ ಹೇಳಿದ ದಿನದಿಂದ ವಿದಿಶಾ ಅವನ ಮನೆಯಲ್ಲೇ ಇದ್ದಳು. ಮನೆಯವರೆಲ್ಲ ಅವಳಿಗೆ ಶ್ರಾವ್ಯಾಳ ಸ್ಥಾನವನ್ನು ಕೊಟ್ಟು ಮನೆ ಮಗಳ ರೀತಿಯೇ ನೋಡುತ್ತಿದ್ದರು. ಅದಿರಾ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಮೇಲೆ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ನಾನು ಇಷ್ಟಪಟ್ಟ ಹುಡುಗಿ ಜೊತೆ ಮದುವೆ ಆಗಬೇಕು ಅಂತ ಇದ್ದೀನಿ. ಇದ್ರ ಬಗ್ಗೆ ನಿಮಗೇನಾದರೂ ಹೇಳೋದು ಕೇಳೋದು ಇದೆಯಾ ಎಂದು ಅವನ ಮುಖವನ್ನು ನೋಡಿಕೊಂಡು ಕೇಳಿದ. ಆಗ ಮಾತಾಡಿದ ನಾರಾಯಣವರು, ಸೂರ್ಯ, ಏನೋ ಹೇಳ್ತಾ ಇದೀಯಾ? ಹುಡುಗಿ ಯಾರು, ಯಾವ ಊರು, ಏನು ಮಾಡ್ಕೊಂಡಿದ್ದಾಳೆ ಅನ್ನೋದು ಏನೂ ಗೊತ್ತಿಲ್ಲದೆ ಮದುವೆ ಆಗ್ತೀನಿ ಅಂತಿದ್ದೀಯಲ್ಲ. ಇರೋನು ನೀನು ಒಬ್ಬನೇ ಮಗ, ನಿನ್ನ ಮದುವೆ ಹೇಗೇಗೋ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದೀವಿ. ಈಗಿರುವಾಗ ದೇವಸ್ಥಾನದಲ್ಲಿ ಮದುವೆ ಆಗ್ತೀನಿ ಅಂದರೆ ಹೇಗೆ? ಅಷ್ಟಕ್ಕೂ ಹುಡುಗಿ ಯಾರು, ನೋಡೋಕೆ ಹೇಗಿದ್ದಾಳೆ, ಅವಳಪ್ಪ ಅಮ್ಮ ಏನು ಮಾಡ್ತಿದ್ದಾರೆ, ಅವ್ರ ಮನೆ ಕಡೆ ಹೇಗೆ, ಒಳ್ಳೆ ಜನನಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಅಪ್ಪ ಅಮ್ಮ ಆಗಿ ನಾವೇ ಹುಡುಗಿ ನೋಡದೆ ಅವಳ ಬಗ್ಗೆ ತಿಳಿದುಕೊಳ್ದೆ ಮದುವೆ ಮಾಡೋಕೆ ಹೇಗಾಗುತ್ತೆ? ಅದು ಅಲ್ಲದೆ ಆ ಹುಡುಗಿ ನಮ್ಮ ಮನೆಗೆ ಹೊಂದ್ಕೋತಾಳ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ ಎಂದು ಇನ್ನೂ ಏನೇನೋ ಗಾಬರಿಯಲ್ಲಿ ಬಡಬಡಾಯಿಸೋಕೆ ಶುರು ಮಾಡಿದರೆ, ರೀ ನಿಲ್ಲಿಸ್ರಿ ಎಂದು ಅವರ ಮಾತಿನ ಮಧ್ಯ ಜೋರಾಗಿ ಹೇಳಿದರು ರೂಪ. ಅವರು ಹಾಗೆ ಕೂಗಿದಾಗ ಬಾಯಿ ಮುಚ್ಚಿ ಅವರನ್ನೇ ನೋಡಿದರು. ಅಲ್ಲ, ಏನಾಗಿದೆ ನಿಮಗೆ? ಅವನು ಮದುವೆ ಆಗ್ತೀನಿ ಅಂತ ತಕ್ಷಣ ಯಾಕೆ ಹಾಗೆ ಒಂದು ನಿಮಿಷ ಕೂಡ ಬ್ರೇಕ್ ಕೊಡದ ರೀತಿ ಬಡ್ಕೋತಾ ಇದ್ದೀರಾ? ಇಷ್ಟು ವರ್ಷ ಮದುವೆನೇ ಬೇಡ ಅಂತ ಹೇಳ್ತಿದ್ದೋನು ಈಗ ಅವನಾಗಿ ಅವನೇ ಮದುವೆ ಆಗ್ತೀನಿ ಅಂತಿದ್ದಾನೆ. ಹೀಗಿರುವಾಗ ಇದಕ್ಕೆ ಖುಷಿ ಪಡೋದು ಬಿಟ್ಟು ಅರ್ಚ್ಕೋತಾ ಇದ್ದೀರಲ್ಲ. ಹುಡುಗಿ ನಮಗಿಂತ ಅವನಿಗಿಷ್ಟ ಆಗಬೇಕು, ಯಾಕಂದರೆ ಜೀವನ ಪರ್ಯಂತ ಅವಳ ಜೊತೆ ಸಂಸಾರ ಮಾಡೋದು ಅವನು. ಹುಡುಗಿ ಯಾರು ಏನು ಅನ್ನೋದನ್ನು ತಿಳ್ಕೊಳ್ದೆ ಮದುವೆ ಆಗ್ತೀನಿ ಅಂತ ಹೇಳ್ತಾನ. ಇನ್ನು ಹುಡುಗಿ ಈ ಮನೆಗೆ ಹೊಂದ್ಕೋತಾಳ ಅನ್ನೋ ಅನುಮಾನ ಅಲ್ವ ನಿಮಗೆ? ಅವಳು ಹೊಂದ್ಕೊಳ್ಳಿಲ್ಲ ಅಂದರೆ ಬೇಡ, ನಾವೇ ಅವಳಿಗೆ ಹೊಂದ್ಕೊಂಡ್ರಾಯ್ತು. ತಂದೆ ತಾಯಿಯಾಗಿ ಅವನಿಗೆ ಬೈಯೋದನ್ನು ಬಿಟ್ಟು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡೋದನ್ನು ಕಲೀರಿ ಎಂದು ಗಂಡನಿಗೆ ಜೋರು ಮಾಡಿ ಮಗನ ಕಡೆ ತಿರುಗಿದ ರೂಪ, ಸೂರ್ಯ, ನೀನು ಯಾವಾಗ ಮದುವೆ ಅಂತೀಯೋ ಆವತ್ತೇ ಮದುವೆ, ಇದಕ್ಕೆ ನಮ್ಮದೇನೂ ಅಭ್ಯಂತರ ಇಲ್ಲ, ಒಟ್ಟಿನಲ್ಲಿ ನಿನ್ನ ಮದುವೆ ಆಗೋದೊಂದೇ ಬೇಕಿರೋದು ನಮಗೆ ಎಂದು ರೂಪ ಅವರು ಹೇಳಿದರೆ ಗೌರವ್ಗೆ ನಗು ಬಂದಿತ್ತು.
ತುಟಿ ಅಂಚಿನಲ್ಲಿ ನಕ್ಕವನು, thank you ಅಮ್ಮ, ನಾನು ಅರ್ಥ ಮಾಡ್ಕೊಂಡಿದ್ದಕ್ಕೆ. ಹುಡುಗಿ ಬೇರೆ ಯಾರೂ ಅಲ್ಲ, ನಿಹಾರಿಕಾ ಅಂತ. ಅದೇ ಆವತ್ತು ಮನೆಗೆ ಬಂದಿದ್ಲಲ್ಲ ಅವಳೆ. ಸಿಂಪಲ್ಲಾಗಿ ಹತ್ರದಲ್ಲೇ ಇರುವ ಸೀತಾರಾಮ ದೇವಸ್ಥಾನದಲ್ಲೇ ಮದುವೆ ಆಗ್ತೀವಿ. ಮದುವೆಗೆ ಜಾಸ್ತಿ ಜನ ಬರೋದೇನು ಬೇಡ, ಮುಂದೆ ಯಾವತ್ತಾದರೂ ಅವ್ರಿಗೆ ತಿಳಿಸಿದ್ರೆ ಆಯಿತು ಎಂದು ಊಟ ಮುಗಿಸಿ ಎದ್ದವನು ಇನ್ನು ತಿಂತಲೇ ಇದ್ದ ವಿದಿಶಾಳನ್ನು ನೋಡಿ, ಹೇ ವಿದಿಶಾ ಬೇಗ ಬಾ ಎಂದು ರೂಮಿನ ಕಡೆ ಹೊರಟರೆ, ಹೇ ಅವಳಿಗೆ ನೆಮ್ಮದಿಯಾಗಿ ತಿನ್ನೋಕಾದ್ರೂ ಬಿಡೋ ಎಂದರು ರೂಪ. ಚಿಕನ್ ಪೀಸನ್ನು ಬಾಯಲ್ಲಿ ಜಗಿಯುತ್ತಾ ತಟ್ಟೆ ಹಿಡಿದು ಎದ್ದು ನಿಂತವಳು, ನೀನು ಸರಿಯಾಗಿ ತಿನ್ನಲ್ಲ, ನನಗೂ ತಿನ್ನೋಕೆ ಬಿಡಲ್ಲ ಎಂದು ಅವನಿಗೆ ಬೈದುಕೊಂಡೆ ತಟ್ಟೆ ಹಿಡಿದು ಅವನ ಹಿಂದೆ ಓಡಿದಳು. ಈ ಒಂದು ವಾರದಲ್ಲಿ ಸ್ವಂತ ಅಣ್ಣ ತಂಗಿಯಷ್ಟೇ ಬಾಂಧವ್ಯ ಬೆಳೆದಿತ್ತು ಅವರಿಬ್ಬರ ಮಧ್ಯ. ತನ್ನ ರೂಮಿಗೆ ಬಂದ ಗೌರವ್ಗೆ ಕಿಟಕಿಯ ಕಂಬಿಗಳಿಗೆ ಕಬ್ಬಿಣದ ಚೈನ್ನಲ್ಲಿ ಕೈಕಾಲು ಕಟ್ಟಿ ಹಾಕಿದ ನಿಹಾರಿಕಾ ಕಂಡಳು. ಆಗ ಅವಳ ಎದುರಿನಲ್ಲಿ ಬಂದು ಕುಳಿತ ಗೌರವ್, ಏನು ಮೇಡಮ್ ಅವರು ತುಂಬ ಆರಾಮಾಗಿರೋ ಆಗಿದೆ, ಒಳ್ಳೊಳ್ಳೆ ಅನುಕೂಲಗಳು ಇರುವಾಗ ಆರಾಮಾಗಿರದೆ ಇನ್ನೇನು ಮಾಡ್ತೀಯಾ ಅಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದ. ಹೇ ಗೌರವ್, ಯಾಕೋ ನನ್ನ ಹೀಗೆ ಕಟ್ಟಾಕಿದೆಯಾ? ನೀನಾಗಿ ನೀನೇ ನನ್ನ ಬಿಟ್ಟರೆ ಸರಿ, ಇಲ್ಲ ಅಂದರೆ ಅದರ ಪರಿಣಾಮ ನೆಟ್ಕಿರಲ್ಲ. ಆ ಸ್ಥಿತಿಯಲ್ಲಿ ಇದ್ದರೂ ಹಲ್ಲು ಕಡಿಯುತ್ತಾ ಆವಾಜ್ ಹಾಕಿದಳು ನಿಹಾರಿಕಾ. ಯಾಕೆ ಅನ್ನೋದು ನಿನಗೆ ಗೊತ್ತಿಲ್ವಾ? ಅಧೀರ ನನ್ನ ಪ್ರಾಣ, ಅವಳನ್ನು ಕೊಲ್ಲೋಕೆ ನೋಡಿದೆಯಲ್ಲ, ಹೇಗಾದರೂ ಮನ್ಸು ಬತ್ತು ನಿನಗೆ ಎಂದು ಕೋಪದಲ್ಲಿ ಅವಳ ಕಡೆ ನೋಡುತ್ತಾ ಕೇಳಿದ. ನಾನು ಯಾಕೆ ಅವಳನ್ನ ಕೊಲ್ಲೋಕೆ ನೋಡಲಿ ಎಂದು ಅವನ ಕಣ್ಣು ತಪ್ಪಿಸಿ ತೊದಲುತ್ತಾ ನುಡಿದಳು. ಸುಳ್ಳು ಹೇಳ್ಬೇಡ ನೀನು, ನನಗೆ ಬರ್ತಾ ಇರೋ ಕೋಪಕ್ಕೆ ನೀನು ಇಲ್ಲೇ ತುಂಡು ತುಂಡಾಗಿ ಕತ್ತರಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಏನೇ ಅಂದೆ ನೀನು? ನೀನು ಅಧೀರಾನ ಕೊಲ್ಲೋಕೆ ನೋಡಲಿಲ್ವಾ? ಹಾಗಾದರೆ ಇದೇನೋ ಎಂದು ತನ್ನ ಫೋನಿನಲ್ಲಿ ಇದ್ದ ವಿಡಿಯೋವೊಂದನ್ನು ಅವಳ ಮುಂದೆ ಹಿಡಿದನು. ಅದರಲ್ಲಿ ಇದ್ದ ವಿಡಿಯೋ ನೋಡಿ ಕುಳಿತಲ್ಲೇ ಬೆವೆತು ಹೋದಳು ನಿಹಾರಿಕಾ. ಅಂದು ಪಾರ್ಟಿ ನಡೆಯುವ ಹಿಂದಿನ ದಿನ ರಾತ್ರಿ ಅಂದು ಆಕ್ಸಿಡೆಂಟ್ ಮಾಡುವ ಪ್ಲ್ಯಾನ್ ಮಿಸ್ ಆಗಿದ್ದ ಕಾರಣ ಪಾರ್ಟಿಯ ದಿನ ಅಧೀರಾಳನ್ನು ಕೊಲ್ಲುವ ಪ್ಲ್ಯಾನ್ ಮಾಡಿದ್ದೀನಿ ಎಂದು ವಿದಿಶಾಗೆ ಪುನಃ ಕಾಲ್ ಮಾಡಿ ಹೇಳಿದ್ದಳು ನಿಹಾರಿಕಾ. ಅವಳು ಕಾಲ್ ಮಾಡಿದಾಗ ಗೌರವ್ ಸಹ ಅವಳ ಪಕ್ಕದಲ್ಲಿಯೇ ಇದ್ದಿದ್ದರಿಂದ ಈ ಧ್ವನಿ ನಿಹಾರಿಕಾದೆ ಎಂದು ಬಲವಾಗಿ ಅನ್ನಿಸತೊಡಗಿತು ಅವನಿಗೆ. ಆದರೆ ಅದನ್ನು ಕನ್ಫರ್ಮ್ ಮಾಡಿಕೊಳ್ಳುವ ಮೊದಲೇ ತಾನು ಮುಂದುವರೆದರೆ ಅದು ತಪ್ಪಾಗುತ್ತದೆ ಎಂದು ವಿದಿಶಾಗೆ ಕಾಲ್ ಬಂದ ನಂಬರ್ ಯಾರ ಹೆಸರಿನಲ್ಲಿ ಇದೆ ಹಾಗೂ ಅವರು ಎಲ್ಲಿದ್ದಾರೆ ಎನ್ನುವ ಲೊಕೇಶನ್ ಟ್ರೇಸ್ ಮಾಡಲು ಹೇಳಿದ.
ಪಾರ್ಟಿಯ ರಾತ್ರಿ ಗೌರವ್ನ ಗಮನ ಪೂರ್ತಿ ಅಧೀರಾ ಮೇಲೆ ಇತ್ತು. ಅವಳಿಗೆ ಏನೂ ಆಗದೆ ಇರೋ ಹಾಗೆ ನೋಡಿಕೊಳ್ಳುತ್ತಿದ್ದಾಗಲೇ ತಾನು ಅನುಮಾನ ಪಟ್ಟ ಹಾಗೆ ಅಧೀರಾಳನ್ನು ಕೊಲ್ಲಲು ನೋಡುತ್ತಿರುವುದು ನಿಹಾರಿಕಾಳೆ ಎನ್ನುವ ಮೆಸೇಜ್ ಅವನಿಗೆ ಸಿಗುತ್ತಿದ್ದ ಹಾಗೆ ಗಾಬರಿಯಾಗಿತ್ತು. ಅವಳು ಕೂಡ ಮೃತ್ಯುವಿನ ಕಂಪನಿಯಲ್ಲಿಯೇ ಕೆಲಸ ಮಾಡೋದರಿಂದ ಈ ಪಾರ್ಟಿಗೆ ಅವಳು ಸಹ ಬಂದಿರುತ್ತಾಳೆ ಎನ್ನುವುದು ಅವನಿಗೆ ಅರಿವಾಗಿತ್ತು. ಕೂಡಲೇ ಅವಳನ್ನು ಆ ಜನಗಳ ಮಧ್ಯ ಹುಡುಕೋಕೆ ಶುರು ಮಾಡಿದ. ದೂರದ ಮೂಲೆ ಟೇಬಲ್ ಒಂದರಲ್ಲಿ ಕುಳಿತು ಜ್ಯೂಸ್ ಹಿಡಿದು ಅದಕ್ಕೆ ಏನನ್ನೋ ಮಿಕ್ಸ್ ಮಾಡುತ್ತಿರುವುದು ಅಲ್ಲಿಂದಲೇ ಗೌರವ್ ಕಣ್ಣಿಗೆ ಬಿದ್ದಿತ್ತು. ಇದರ ಜೊತೆಗೆ ವೇಟರೊಬ್ಬನಿಗೆ ಅಧೀರಾ ಕಡೆ ಬೆರಳು ಮಾಡಿ ತೋರಿಸಿ ಏನನ್ನೋ ಹೇಳುತ್ತಿರುವುದು ಕಾಣಿಸಿತು. ಅದನ್ನು ಅಧೀರಾಗೆ ಕುಡಿಸಲು ಹೇಳುತ್ತಿದ್ದಾಳೆ ಅನ್ನೋದು ಅರ್ಥವಾಗೋಕೆ ಗೌರವ್ಗೆ ಜಾಸ್ತಿ ಸಮಯ ಏನೂ ತೆಗೆದುಕೊಳ್ಳಲಿಲ್ಲ. ಆಗ ಕೂಡಲೇ ಆ ವೇಟರ್ ಕಡೆ ಓಡಿದ ಅವನನ್ನು ತಡೆಯಲು. Family, friends, business partners, media ಎಂದು ಇಡೀ ಗಾರ್ಡನ್ ಪೂರ್ತಿ ತುಂಬಿ ಹೋಗಿದ್ದರಿಂದ ಆ ವೇಟರ್ ಬಳಿಗೆ ಬೇಗ ಹೋಗಲು ಅವನಿಂದ ಸಾಧ್ಯವಾಗುತ್ತಿರಲಿಲ್ಲ. ಹೇಗೋ ಕಷ್ಟಪಟ್ಟು ಸ್ಟೇಜ್ ಬಳಿಗೆ ಬಂದು ನೋಡೋ ಅಷ್ಟರಲ್ಲಿ ಆ ವೇಟರ್ ಜೊತೆಗೆ ಅಧೀರಾ ಕೂಡ ಕಾಣಲಿಲ್ಲ. ಎಲ್ಲ ಕಡೆ ಅವರಿಬ್ಬರಿಗಾಗಿ ಹುಚ್ಚನ ರೀತಿ ಹುಡುಕೋಕೆ ಶುರು ಮಾಡಿದ ಗೌರವ್. ಅಪ್ಪಿತಪ್ಪಿ ಆ ಜ್ಯೂಸನ್ನು ಅಧೀರಾ ಕುಡಿದು ಬಿಟ್ಟರೆ ಎಂದು ಅವನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಸುಮಾರು ಸಮಯ ಹುಡುಕಿದರೂ ಅವರಿಬ್ಬರೂ ಕಾಣದೇ ಇದ್ದಾಗ ಇದಕ್ಕೆ ಕಾರಣಳಾದ ನಿಹಾರಿಕಾ ಮೇಲೆ ಕೆಂಡದಷ್ಟು ಕೋಪ ಬಂದಿತು. ಅದೇ ಕೋಪದಲ್ಲಿ ಅವಳು ಕುಳಿತಿದ್ದ ಕಡೆ ಬಂದು ನೋಡಿದರೆ ನಿಹಾರಿಕಾ ಕೂಡ ಇರಲಿಲ್ಲ. ಈಗ ನಿಜವಾಗ್ಲೂ ಗೌರವ್ಗೆ ತಲೆ ಕೆಟ್ಟ ಹಾಗೆ ಆಗಿತ್ತು. ಕೂಡಲೇ ವಿದಿಶಾಗೆ ಕಾಲ್ ಮಾಡಿ ನಿಹಾರಿಕಾ ಹಾಗೂ ಅಧೀರಾ ಎಲ್ಲಿದ್ದಾರೆ ಎಂದು ಹುಡುಕಲು ಹೇಳಿ ತಾನೂ ಕೂಡ ಹುಡುಕುವುದನ್ನು ಮುಂದುವರೆಸಿದ. ಇತ್ತ ಕಡೆ ಮೃತ್ಯುನೇ ಅಧೀರಾಳನ್ನು ರೆಸ್ಟ್ ಮಾಡಲು ಮನೆಗೆ ಹೋಗು ಎಂದಿದ್ದರಿಂದ ಅಧೀರಾ ಮನೆಯೊಳಗೆ ಬಂದಿದ್ದಳು. ಆದರೆ ಈ ವಿಷಯ ಗೌರವ್ಗೆ ಗೊತ್ತಿಲ್ಲದೆ ಟೆನ್ಷನ್ನಲ್ಲಿ ಹುಡುಕುತ್ತಿದ್ದ. ಅಧೀರಾ ಮನೆಯೊಳಗೆ ಹೋಗುವುದನ್ನು ಕುಳಿತಲ್ಲೇ ಗಮನಿಸಿದ ನಿಹಾರಿಕಾ ಅವಳನ್ನು ಹಿಂಬಾಲಿಸಿ ಮನೆಯ ಒಳಗೆ ತಾನೂ ಬಂದಿದ್ದಳು. ಸುಸ್ತಾಗಿದ್ದ ಅಧೀರಾ ಸಿಡಿಯುತ್ತಿದ್ದ ತನ್ನ ತಲೆ ಹಿಡಿದುಕೊಂಡು ಮೆಟ್ಟಿಲು ಹತ್ತಿ ಮೇಲೆ ತನ್ನ ರೂಮಿಗೆ ಹೋಗುತ್ತಿರುವುದು ನಿಹಾರಿಕಾಗೆ ಕಾಣಿಸಿತು. ಎಲ್ಲರೂ ಪಾರ್ಟಿ ನಡೆಯುತ್ತಿದ್ದ ಗಾರ್ಡನ್ನಲ್ಲಿ ಇದ್ದಿದ್ದರಿಂದ ಮನೆಯೊಳಗೆ ಯಾರೂ ಇರಲಿಲ್ಲ. ಅವಳನ್ನು ಕೊಲ್ಲಲು ಇದೇ ಸರಿಯಾದ ಸಮಯ ಎಂದುಕೊಂಡು ಅವಳಿಗಿಂತ ಬೇಗ ಮೆಟ್ಟಿಲು ಹತ್ತಿ ಮೇಲೆ ಬಂದವಳು ಅಧೀರಾಗೆ ಸುಳಿವೇ ಕೊಡದ ರೀತಿ ಏಕಾಏಕಿ ಅಲ್ಲಿಂದಲೇ ಜೋರಾಗಿ ಕೆಳಗೆ ತಳ್ಳಿದ್ದಳು.
ಏನಾಗುತ್ತಿದೆ ಎನ್ನುವುದು ಅಧೀರಾ ಗಮನಕ್ಕೆ ಬರೋದಕ್ಕೂ ಮೊದಲೇ ಅಧೀರಾ ಮೆಟ್ಟಿಲುಗಳ ಮೇಲಿಂದ ಕೆಳಗೆ ಉರುಳಿಕೊಂಡು ಬಂದು ಬಿದ್ದಿದ್ದಳು. ಅಷ್ಟು ಎತ್ತರದಿಂದ ಬಿದ್ದ ಕಾರಣ ಅವಳ ಪ್ರಜ್ಞೆ ತಪ್ಪಿತ್ತು. ತಾನು ಬಂದ ಕೆಲಸ ಆಯಿತು ಎಂದು ತನ್ನ ಕೈ ಕೊಡವಿಕೊಂಡವಳು ಯಾರಿಗೂ ಅನುಮಾನ ಬರದ ರೀತಿ ಪುನಃ ಪಾರ್ಟಿಗೆ ಬಂದು ಜಾಯಿನ್ ಆಗಿದ್ದಳು ನಿಹಾರಿಕಾ. ಅದಾಗಲೇ ಪಾರ್ಟಿ ಮುಗಿಯೋಕೆ ಬಂದಿದ್ದರಿಂದ ಬಂದ ಗೆಸ್ಟ್ಗಳೆಲ್ಲ ಮನೆಗೆ ಹೋಗುತ್ತಿದ್ದರು. ಈ ಕಡೆ ಅವಳನ್ನು ಹುಡುಕಿಕೊಂಡು ಮನೆ ಒಳಗೆ ಬಂದ ಗೌರವ್ಗೆ ಮೆಟ್ಟಿಲುಗಳ ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಅಧೀರಾಳನ್ನು ನೋಡಿ ಜೀವವೇ ಹೋದ ಹಾಗೆ ಆಗಿತ್ತು. ಅಧೀರಾ ಎಂದು ಜೋರಾಗಿ ಕೂಗಿಕೊಂಡು ಅವಳ ಬಳಿಗೆ ಓಡಿ ಬಂದಿದ್ದ. ಪ್ರಜ್ಞೆ ತಪ್ಪಿ ಬಿದ್ದಿದ್ದವಳ ತಲೆಯನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಅವಳನ್ನು ಎಚ್ಚರಿಸುವ ಪ್ರಯತ್ನ ಮಾಡುವಾಗಲೇ ವಿಷಯ ತಿಳಿದ ಮನೆಯವರೆಲ್ಲ ಅಲ್ಲಿಗೆ ಧಾವಿಸಿದರು. ತನ್ನವಳ ಸ್ಥಿತಿ ನೋಡಿ ಮೃತ್ಯು ದಂಗಾಗಿ ಹೋಗಿದ್ದ. ಕೂಡಲೇ ತಡ ಮಾಡದೆ ಅವಳನ್ನು ತನ್ನ ತೋಳಿನಲ್ಲಿ ಹೊತ್ತುಕೊಂಡು ಕಾರಿನಲ್ಲಿ ಕೂರಿಸಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೊರಟನು. ಅಧೀರ ಸ್ಥಿತಿಗೆ ಯಾರು ಕಾರಣ ಇರಬಹುದು ಎನ್ನುವ ಅಂದಾಜು ಗೌರವ್ಗೆ ಇದ್ದಿದ್ದರಿಂದ ಜಮದಾಗ್ನಿಯಂತೆ ಕೋಪ ಹೊತ್ತುಕೊಂಡು ನಿಹಾರಿಕಳನ್ನು ಹುಡುಕಿಕೊಂಡು ಬಂದವನಿಗೆ ಕೊನೆಗೂ ನಿಹಾರಿಕಾ ಸಿಕ್ಕಿದ್ದಳು. ಕೂಡಲೇ ಅಲ್ಲಿ ಇರುವ ಯಾರಿಗೂ ಗೊತ್ತಾಗದ ರೀತಿ ತನ್ನ ಮನೆಗೆ ಎಳೆದುಕೊಂಡು ಬಂದು ಮನೆಯೊಳಗೆ ಅವಳನ್ನು ಕೂಡಿ ಹಾಕಿ ನಂತರ ಅಧೀರಾಳನ್ನು ನೋಡಲು ಹಾಸ್ಪಿಟಲ್ಗೆ ಹೋಗಿದ್ದ. ಅಧೀರಾಗೆ ಪ್ರಜ್ಞೆ ಬಂದು ಅವಳ ಪ್ರಾಣಕ್ಕೆ ಏನೂ ಅಪಾಯ ಇಲ್ಲ ಎಂದು ಗೊತ್ತಾದ ನಂತರವೇ ನಿಹಾರಿಕಾ ನೋಡಲು ತನ್ನ ರೂಮಿಗೆ ಬಂದಿದ್ದ. ಅಧೀರಾಳನ್ನು ಕೊಲ್ಲುವ ಪ್ರಯತ್ನ ಮಾಡುತ್ತಿದ್ದ ವಿಡಿಯೋ ಗೌರವ್ ತೋರಿಸಿದ ಕೂಡಲೇ ನಿಹಾರಿಕಾ ಮುಖ ಬಿಳಿಚಿಕೊಂಡಿತ್ತು. ನಿನ್ನ ಕರ್ಮಕಾಂಡಗಳನ್ನು ನಿನ್ನ ಕಣ್ಣಾರೆ ನೋಡಿದ್ಮೇಲೆ ಖುಷಿಯಾಗಿರ್ಬೇಕಲ್ವಾ ಎಂದು ವ್ಯಂಗ್ಯವಾಗಿ ಹೇಳಿದವನು ಅವಳ ಗಲ್ಲವನ್ನು ಬಿಗಿಯಾಗಿ ಹಿಡಿದು ಅವಳ ಮುಖದತ್ತಿರ ತನ್ನ ಮುಖ ತಂದು, ನೋಡೇ ಮಿಸ್ ಕೊಲೆಗಾತಿ, ಇನ್ನು 3 ದಿನದಲ್ಲೇ ನನ್ನ ನಿನ್ನ ಮದುವೆ. ಚೆನ್ನಾಗಿ ತಿಂದು ಚೆನ್ನಾಗಿ ನಿದ್ದೆ ಮಾಡಿ ರೆಸ್ಟ್ ಮಾಡು. ಯಾಕಂದರೆ ಮದುವೆ ದಿನ ಸುಂದರವಾಗಿ ಕಾಣಬೇಕಲ್ಲ ನೀನು, ಅದಕ್ಕೆ ಎಂದು ಬಿರುಸಾಗಿ ಅವಳ ಮುಖ ತಳ್ಳಿ ಎದ್ದು ನಿಂತನು. ಅವನ ಮಾತು ಕೇಳಿ ಅವಳ ಮೈಯೆಲ್ಲ ಉರಿದು ಹೋಗಿತ್ತು. ನಾನು ಸತ್ರು ನಿನ್ನ ಜೊತೆ ಮದುವೆ ಆಗಲ್ಲ, ನಾನು ನನ್ನ ಮದುವೆ ಆಗಿ ಸುಖವಾಗಿರ್ಬೋದು ಅನ್ನೋ ಆಸೆ ಇದ್ದರೆ ಬಿಟ್ಬಿಡು ಎಂದರೆ ಅವಳ ಮಾತಿಗೆ ಜೋರಾಗಿ ನಕ್ಕಿದ್ದ ಗೌರವ್. ನಿನ್ನ ಮದುವೆ ಆಗ್ತಾ ಇರೋದು ನಿನ್ನ ಜೊತೆ ಸುಖವಾಗಿ ಸಂಸಾರ ಮಾಡಿಕೊಂಡು 10 ಮಕ್ಕಳನ್ನ ಎತ್ತು ಸಾಕೋಕಲ್ಲ, ಪ್ರತಿದಿನ ನರಕದ ಪರಿಚಯ ಮಾಡಿಸೋಕೆ. ಅಧೀರಾ ತಂಟೆಗೆ ಹೋಗಿ ನಾನೆಷ್ಟು ದೊಡ್ಡ ತಪ್ಪು ಮಾಡಿದೆ ಅನ್ನೋದು ನಿನ್ಗೆ ಅರ್ಥ ಆಗೋ ಹಾಗೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಗೌರವೇ ಅಲ್ಲ.
ನನ್ನ ಮದುವೆ ಆಗದೆ ಎಲ್ಲರ ಮುಂದೆ ಬಾಲ ಬಿಚ್ಚಿದ್ಯೋ ಆಗ ನೇರವಾಗಿ ಜೈಲಿನಲ್ಲಿ ಕಂಬಿ ಎಣಿಸ್ಬೇಕಾಗುತ್ತೆ, ಹುಷಾರ್ ಎಂದು ಎಚ್ಚರಿಕೆಯ ರೀತಿ ಹೇಳಿ ಅಲ್ಲೇ ನಿಂತಿದ್ದ ವಿದಿಶಾ ಕಡೆ ತಿರುಗಿ, ವಿದಿಶಾ, ಇವಳನ್ನ ಮದುವೆ ದಿನ ರೆಡಿ ಮಾಡಿ ಕರ್ಕೊಂಡು ಬರೋ ಜವಾಬ್ದಾರಿ ನಿಂದು ಎಂದು ಹೇಳಿದರೆ ಬಿರಿಯಾನಿ ತಿನ್ನುತ್ತಿದ್ದಲ್ಲಿ ಬ್ಯುಸಿಯಾಗಿದ್ದವಳು ಓಕೆ ಬ್ರದರ್ ಎಂದು ಒಪ್ಪಿಕೊಂಡಿದ್ದಳು. ಗೌರವ್ ಅಲ್ಲಿಂದ ಹೋದ ಮೇಲೆ ಒಂದು ಕಡೆ ಕುಳಿತು ನಾಲಿಗೆ ಚಪ್ಪರಿಸಿಕೊಂಡು ಚಿಕನ್ ಪೀಸ್ ತಿನ್ನುತ್ತಾ ಕುಳಿತಿದ್ದವಳನ್ನು ನೋಡಿ ನಿಹಾರಿಕಾ ಹಲ್ಲು ಮಸೆದಳು ಕೋಪದಲ್ಲಿ. ಅವಳು ತನ್ನನ್ನೇ ದುರುಗುಟ್ಟಿ ನೋಡುತ್ತಿರುವುದು ವಿದಿಶಾ ಗಮನಕ್ಕೆ ಬಂದರೂ ಅದನ್ನು ನಿರ್ಲಕ್ಷಿಸಿ ಹೊಟ್ಟೆ ಬಿರಿಯುವ ಹಾಗೆ ಅವಳ ಮುಂದೆಯೇ ತಿಂದು ನೀರು ಕುಡಿದ ಮೇಲೆ ಸಮಾಧಾನವಾಗಿತ್ತು. ಆ ಗೌರವ್ ತಿನ್ನೋಕ್ಕೂ ಬಿಡದೆ ಇಲ್ಲಿ ಕರ್ಕೊಂಡು ಬಂದಿದ್ದ, ಅಬ್ಬಾ ಈಗ ಸಮಾಧಾನ ಆಯಿತು ನೋಡು ಎಂದು ನಕ್ಕರೆ, ನಿನ್ನ ಮತ್ತೆ ಅವನನ್ನು ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ. ನನ್ನ ಬಗ್ಗೆ ಪೂರ್ತಿ ತಿಳ್ಕೊಳ್ದೆ ನನ್ನಿಲ್ಲಿ ಕಟ್ಟಾಕಿ ತುಂಬ ದೊಡ್ಡ ತಪ್ಪು ಮಾಡಿದ್ದೀರಾ. ನನ್ನ ಗುರಿ ಏನೇ ಇದ್ದರೂ ಅದು ಅಧೀರ ಮತ್ತು ಮೃತ್ಯುಂಜಯ ಅಷ್ಟೆ. ಇದರಲ್ಲಿ ನೀವಿಬ್ಬರು ಅಡ್ಡ ಬಂದರೆ ನಿಮ್ಮ ಪ್ರಾಣ ಕಳ್ಕೊಬೇಕಾಗುತ್ತೆ, ಹುಷಾರ್. ನನಗೆ ಅವನ ಮುಖ ಕಂಡ್ರೇ ಆಗಲ್ಲ, ಅಂಥದ್ರಲ್ಲಿ ಇವನ ಜೊತೆ ಮದುವೆನಾ? ಛೀ, ನಾನು ನನ್ನ ಅಕ್ಕನಿಗೆ ಮಾತು ಕೊಟ್ಟ ಹಾಗೆ ನಾನು ಅವನನ್ನೇ ಮದುವೆ ಆಗಬೇಕು, ಇಲ್ಲ ಅಂದರೆ ಅವಳ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಹೇ ವಿದಿಶಾ, ಸುಮ್ಮನೆ ನಾನು ಇಲ್ಲಿಂದ ಹೋಗೋಗ್ಬಿಟ್ಟು ನಿನ್ನ ಪ್ರಾಣ ಉಳಿಸ್ಕೋ ಎಂದು ಕೈಕಾಲು ಬಿಡಿಸಿಕೊಳ್ಳೋಕೆ ಪ್ರಯತ್ನ ಮಾಡುತ್ತಾ ಕೂಗಾಡುತ್ತಿದ್ದಳು. ನೀನೇ ಸಾಯೋ ಸ್ಥಿತಿಲಿದ್ರೂ ಈ ರೀತಿ ಧಮಕಿ ಹಾಕೋದನ್ನು ಬಿಡಲ್ಲ ಅಲ್ವ ನೀನು? ನಿನ್ನೀ ಬೆದರಿಕೆಗೆ ಹೆದರೋಳಲ್ಲ ನಾನು. ಇಷ್ಟು ದಿನ ಎಲ್ಲ ನೀನು ಅಂದ್ಕೊಂಡ ಹಾಗೆ ನಡೆದಿರ್ಬೋದು, ಆದರೆ ಇನ್ಮೇಲೆ ನಾವು ಹೇಳ್ದಾಗೇ ನಡೆಯೋದು ಎಂದು ಅನ್ನ ಸಾರು ಇರುವ ಒಂದು ಕವರನ್ನು ಅವಳ ಮುಂದೆ ಹಿಡಿದು, ನಿನಗೆ ಬಿರಿಯಾನಿ ತಿನ್ನೋ ಯೋಗ ಇನ್ಮೇಲೆ ಇಲ್ಲ, ಇದನ್ನ ತಿಂದು 3 ದಿನ ಆದಮೇಲೆ ಇರೋ ನಿನ್ನ ಮದುವೆಗೆ ಪ್ರಿಪೇರ್ ಆಗು ಎಂದು ಹೇಳಿ ರೂಮಿನ ಡೋರ್ ಲಾಕ್ ಮಾಡಿಕೊಂಡು ಹೋದರೆ ತನ್ನ ಸ್ಥಿತಿ ನೋಡಿ ಮೈ ಪರಚಿಕೊಳ್ಳುವ ರೀತಿ ಆಗಿತ್ತು ನಿಹಾರಿಕಾಗೆ. ಮುಂದುವರಿಯುವುದು.